ಇವತ್ತಿನ ವಿಡಿಯೋದಲ್ಲಿ ಪರ್ಫೆಕ್ಟಾಗಿ ಮನೇಲೇ ಪಿಜ್ಜಾಬೇಸ್ ಹಾಗೆ ಪನ್ನೀರ್ ಚೀಸ್ ಪಿಜ್ಜಾನ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾ ರುಚಿಯಾಗಿರುತ್ತೆ. ಇದನ್ನು ನೀವು ಮನೇಲಿ ಮಾಡಿದ್ದೀರಾ ಅಂದರೆ ಯಾರೂ ನಂಬಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ಇದನ್ನು ಮಾಡೋದಕ್ಕೆ ಮೊದಲಿಗೆ ನಾನಿಲ್ಲಿ 1 ಕಪ್ ಆಗುವಷ್ಟು ಬೆಚ್ಚಗಿರುವಂತಹ ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ. ತುಂಬ ಬಿಸಿನೂ ಇರಬಾರ್ದು, ತುಂಬ ತಣ್ಣಗೂ ಇರಬಾರ್ದು, ಬೆಚ್ಚಗಿರುವಂತಹ ಹಾಲು ಬೇಕಾಗತ್ತೆ. ನಂತರ ಇದಕ್ಕೆ 2 ಸ್ಪೂನ್ ಆಗುವಷ್ಟು ಸಕ್ಕರೆನ ಸೇರಿಸ್ಕೋಬೇಕು. ಇದ್ರ ಜೊತೆಗೇ 2 ಟೀ ಸ್ಪೂನ್ ಆಗುವಷ್ಟು ಡ್ರೈ ಈಸ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಇನ್ಸ್ಟೆಂಟ್ ಡ್ರೈ ಈಸ್ಟ್ ಬರುತ್ತಲ್ಲ, ಅದನ್ನು ಹಾಕ್ಕೊಂಡಿದ್ದೀನಿ. 1 ಕಪ್ ಹಾಲಿಗೆ ನಾನಿಲ್ಲಿ 2 ಟೀ ಸ್ಪೂನ್ ಆಗುವಷ್ಟು ಸಕ್ಕರೆ, 2 ಟೀ ಸ್ಪೂನ್ ಆಗುವಷ್ಟು ಈಸ್ಟನ್ನು ಹಾಕ್ಕೊಂಡಿದ್ದೀನಿ. ಇದನ್ನೆಲ್ಲ ಸೇರಿಸ್ಕೊಂಡು ಒಂದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ತಟ್ಟೆನ ಮುಚ್ಚಿ 10 ನಿಮಿಷ ಬಿಡೋಣ. ಅಷ್ಟರಲ್ಲಿ ನಾನಿಲ್ಲಿ ಒಂದು ಮಿಕ್ಸಿಂಗ್ ಬೌಲ್ಗೆ 2 ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ. ನಿಮಗೇನಾದರೂ ಹೆಲ್ದಿ ವರ್ಷನ್ ಬೇಕು ಅಂತ ಅಂದರೆ 2 ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನೇ ಬಳಸ್ಕೋಬೋದು. ನಂತರ 1/4 ಟೀ ಸ್ಪೂನ್ ಆಗುವಷ್ಟು ಅಡುಗೆ ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ನೋಡಿ, 10 ನಿಮಿಷ ಬಿಟ್ಟಿದೆ ಅಷ್ಟೇ. ಈ ರೀತಿ ಮೇಲೆಲ್ಲ ನೊರೆ ಬಂದಿದೆ ಅಂತ ಅಂದರೆ ಈಸ್ಟ್ ಚೆನ್ನಾಗಿ ಆ್ಯಕ್ಟಿವ್ ಆಗಿದೆ ಅಂತ ಅರ್ಥ. ಮೈದಾ ಹಿಟ್ಟನ್ನು ಒಂದು ಸಲ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಇದಕ್ಕೆ ಇವಾಗ ಈಸ್ಟ್ ಹಾಕಿಟ್ಟಿದಂತಹ ಹಾಲಿತ್ತಲ್ವ, ಅದನ್ನು ಕಂಪ್ಲೀಟಾಗಿ ಸೇರಿಸ್ಕೊಳ್ತಾ ಇದ್ದೀನಿ. 2 ಕಪ್ ಆಗುವಷ್ಟು ಮೈದಾ ಹಿಟ್ಟಿಗೆ 1 ಕಪ್ ಆಗುವಷ್ಟು ಹಾಲು ಸಾಕಾಗತ್ತೆ. ಒಂದು ವೇಳೆ ತುಂಬ ಗಟ್ಟಿ ಆಯಿತು ಅಂತ ಅನಿಸಿದ್ರೆ ಎಕ್ಸ್ಟ್ರಾ ಹಾಲನ್ನು ಸೇರಿಸ್ಕೊಂಡು ಹಿಟ್ಟನ್ನು ಕಲಿಸ್ಕೋಬೇಕು. ಒಂದು ವೇಳೆ ತುಂಬ ತೆಳುವಾಯಿತು ಅಂತ ಅನಿಸಿದ್ರೆ ಸ್ವಲ್ಪ ಮೈದಾ ಹಿಟ್ಟನ್ನು ಹಾಕ್ಕೊಂಡು ಹಿಟ್ಟನ್ನು ಈ ರೀತಿ ಸಾಫ್ಟ್ ಆಗೋವರೆಗೂ ಕಲಿಸ್ಕೊಂಡು ನಾನು ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿ ಹಿಟ್ಟನ್ನು ಎಳೆದು ಎಳೆದು ಏನಿಲ್ಲ ಅಂದರೂ ಒಂದು 10 ನಿಮಿಷನಾದರೂ ನಾದ್ಕೋಬೇಕು. ಆ ಹಿಟ್ಟಲ್ಲಿರುವಂತಹ ಪದರಗಳೆಲ್ಲ ಹೋಗಿ ಈ ರೀತಿಯಾಗಿ ಹಿಟ್ಟು ಸಾಫ್ಟಾಗಿ ನಾನ್ ಸ್ಟಿಕ್ಕಿ ಆಗುತ್ತೆ, ಕೈಗೆ ಅಂಟ್ಕೊಳ್ಳದೇ ಇರೋ ರೀತಿ ಆಗುತ್ತೆ. ಅಲ್ಲಿವರೆಗೂ ಹಿಟ್ಟನ್ನು ಚೆನ್ನಾಗಿ ನಾದಿ ಈ ರೀತಿಯಾಗಿ ಸುತ್ತ ಎಲ್ಲೂ ಬಿರ್ಕಿಲ್ದೇ ಇರೋ ರೀತಿ ಮಾಡಿಕೊಂಡು ಒಂದು ಬೌಲ್ಗಿಟ್ಟು ಅದರ ಸುತ್ತ ಎಣ್ಣೆನ ಹಚ್ತಾ ಇದ್ದೀನಿ. ಯಾಕೆ ಅಂದರೆ ಹಿಟ್ಟು ನಮಗೆ ಡಬಲ್ ಸೈಜಲ್ಲಿ ಆದಾಗ ಪಾತ್ರೆಗೆಲ್ಲ ಅಂಟ್ಕೊಬಾರ್ದು. ಹಾಗಾಗಿ ಸ್ವಲ್ಪ ಎಣ್ಣೆ ಅಥವಾ ಬೆಣ್ಣೆನ ಸ್ಪ್ರೆಡ್ ಮಾಡಿಕೊಂಡು ಇದು ಗಾಳಿ ಆಡದೇ ಇರೋ ರೀತಿ ನಾನಿಲ್ಲಿ ಕವರ್ನ ಕ್ಲೋಸ್ ಮಾಡ್ತಾ ಇದ್ದೀನಿ. ಏನಿಲ್ಲ ಅಂದರೂ ಇದನ್ನು 1 ಗಂಟೆಗಳ ಕಾಲನಾದರೂ ನೆನೆಯೋದಕ್ಕೆ ಬಿಡಬೇಕು. 1 ಗಂಟೆ ನಂತರ ಹಿಟ್ಟೆಲ್ಲ ಇದೆಲ್ಲ ಡಬಲ್ ಸೈಜಲ್ಲಿ ರೆಡಿಯಾಗಿರುತ್ತೆ. ನೋಡಿ, 1 ಗಂಟೆ ನಂತರ ತೋರಿಸ್ತಾ ಇದ್ದೀನಿ ಹಿಟ್ಟು ಯಾವ ರೀತಿಯಾಗಿ ದಪ್ಪ ಆಗಿದೆ ಅಂತ. ನೀವು ಬಳಸಿರೋ is to quality ಎಲ್ಲ ಚೆನ್ನಾಗಿದ್ದರೆ ಹಿಟ್ಟು 1 ಅವರ್ಗೆ ಚೆನ್ನಾಗಿ ಈ ರೀತಿ ಡಬಲ್ ಸೈಜಲ್ಲಿ ಆಗಿರುತ್ತೆ. ಇಷ್ಟು ದಪ್ಪ ಆಗಿಲ್ಲ 1 ಅವರ್ ಆದ್ರೂ ಅಂತ ಅಂದರೆ ಇನ್ನೊಂದು ಎಕ್ಸ್ಟ್ರಾ 1 ಅವರ್ ನೀವು ಬಿಡಬೇಕಾಗತ್ತೆ. ಹಾಗೆ ಒಳ್ಳೆ ಕ್ವಾಲಿಟಿ ಇರುವಂತಹ ಈಸ್ಟನ್ನು ಬಳಸ್ಕೊಳ್ಳಿ, ಆಗ ನಾವು ಮಾಡುವಂತಹ ಬೇಕಿಂಗ್ ಐಟಮ್ ಚೆನ್ನಾಗಿ ಬರುತ್ತೆ. ಹಿಟ್ಟನ್ನು ಒಂದು 5 ನಿಮಿಷ ಮತ್ತೆ ನಾದ್ಕೊಂಡು ನಾನಿಲ್ಲಿ 3 ಪಿಜ್ಜಾನ ಮಾಡ್ತಾ ಇರೋದ್ರಿಂದ 3 ಉಂಡೆಗಳಾಗಿ ಮಾಡ್ಕೊಳ್ತಾ ಇದ್ದೀನಿ. ಜೊತೆಗೆ ನಾನಿಲ್ಲಿ ಪಿಜ್ಜಾ ಬೇಸ್ನ ತುಂಬ ದಪ್ಪನಾಗಿ ಮಾಡ್ಕೊಳ್ತಾ ಇಲ್ಲ. ಯಾಕೆ ಅಂತಂದರೆ ಅದೇ ಜಾಸ್ತಿ ಆಗಿಬಿಟ್ಟು ಮೇಲ್ಗಡೆ ಮಸಾಲೆ ಎಲ್ಲ ಕಡಿಮೆ ಆದರೆ ತಿನ್ನೋದಕ್ಕೆ ಅಷ್ಟು ಇಷ್ಟ ಆಗಲ್ಲ.
ಹಾಗಾಗಿ ನಾನು ಮೀಡಿಯಮ್ ಆಗಿ ಪಿಜ್ಜಾ ಬೇಸ್ನ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಉಂಡೆಗಳೆಲ್ಲ ಮಾಡ್ಕೊಂಡ್ಮೇಲೆ ಒಂದು ಪ್ಯಾನ್ ಇಟ್ಕೊಂಡು ಒಂದು ಸ್ಪೂನ್ ಆಗೋಷ್ಟು ಎಣ್ಣೆ, ಸ್ವಲ್ಪ ಉಪ್ಪು, ಸ್ವಲ್ಪ ಅರಿಶಿನ ಪುಡಿ ಹಾಗೆ ಸ್ವಲ್ಪ ಚಿಲ್ಲಿ ಪೌಡರ್ನ ಹಾಕ್ಕೊಂಡು ಕಟ್ ಮಾಡಿರುವಂತಹ ಪನ್ನೀರನ್ನ ಸೇರಿಸಿ ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಈ ರೀತಿ ಫ್ರೈ ಮಾಡ್ಕೊಬೇಕು. ತುಂಬ ಜಾಸ್ತಿ ಫ್ರೈ ಮಾಡೋದು ಬೇಡ. ನೀವು ಬೇಕಿದ್ದರೆ ಹಸಿ ಇರುವಂತಹ ಪನ್ನೀರನ್ನೇ ಪಿಜ್ಜಾ ಮೇಲೆ ಹಾಕೋಬೋದು. ಬಟ್ ಈ ರೀತಿ ಫ್ರೈ ಮಾಡಿ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ನಾನು ಪನ್ನೀರನ್ನ ಫ್ರೈ ಮಾಡಿ ತೆಗೆದಿಟ್ಕೊಂಡಿದ್ದೀನಿ. ನಾನಿವತ್ತು ಕಡಾಯಲ್ಲಿ ಮಾಡ್ತಾ ಇರೋದ್ರಿಂದ ಕಡಾಯಿನ ಪ್ರೀ ಹೀಟ್ ಆಗೋದಕ್ಕೆ ಇಡ್ತಾ ಇದ್ದೀನಿ. ಮೊದಲು ಸ್ಟವ್ನ ಲೋ ಫ್ಲೇಮಲ್ಲಿಟ್ಟು ಒಂದು ಕಡಾಯಿ ಇಟ್ಟು ಅದ್ರ ಒಳಗಡೆ ಸ್ಟ್ಯಾಂಡನ್ನು ಇಟ್ಟು ಲಿಡ್ನ ಕ್ಲೋಸ್ ಮಾಡಿ 10 ನಿಮಿಷ ಪ್ರೀ ಹೀಟ್ ಆಗೋದಕ್ಕೆ ಬಿಡಬೇಕು. ಆ ಕಡಾಯಿಗೆ ಯಾವ ತಟ್ಟೆ ಕರೆಕ್ಟಾಗಿ ಸಮನಾಗಿರುತ್ತೆ ನೋಡಿಕೊಂಡು ತಟ್ಟೆನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನಿಲ್ಲಿ ತಟ್ಟೆಗೆ ಸ್ವಲ್ಪ ಎಣ್ಣೆನ ಸ್ಪ್ರೆಡ್ ಮಾಡಿಕೊಂಡು ಮಾಡಿಟ್ಟಿದ್ದಂತಹ ಉಂಡೆ ಇತ್ತಲ್ವ ಮೈದಾ ಹಿಟ್ಟೊಂದು, ಅದನ್ನು ಈ ರೀತಿಯಾಗಿ ಒಂದು ತಟ್ಟೆಗೆ ಹಾಕಿ ಲಟ್ಟಿಸ್ಕೊಳ್ತಾ ಇದ್ದೀನಿ. ಅಂದರೆ ತಟ್ಟೆ ಎಷ್ಟು ದೊಡ್ಡದಾಗಿರುತ್ತೆ ಅಷ್ಟು ದೊಡ್ಡದಾಗಿ ನಾವು ಇದನ್ನು ಕೈಯಲ್ಲೇ ಲಟ್ಟಿಸ್ಕೋಬೇಕು. ಈಗ ಒಂದು ಫೋರ್ಕ್ ಸ್ಪೂನಿಂದ ಈ ರೀತಿ ಮಧ್ಯ ಎಲ್ಲ ಕಡೆ ಹೋಲ್ ಮಾಡಬೇಕು. ಈ ರೀತಿ ಹೋಲ್ ಮಾಡೋದ್ರಿಂದ ನಮಗೆ ಆ ಪಿಜ್ಜಾ ಬೇಸ್ ಏನಿರುತ್ತೆ ಅದು ದಪ್ಪ ಆಗಲ್ಲ, ಅಂದರೆ ಪೂರಿ ರೀತಿ ಉಬ್ಬಿ ಬರಲ್ಲ. ಅದಕ್ಕೋಸ್ಕರ ಈ ರೀತಿ ನಾವು ಆ ಫೋರ್ಕ್ ಸ್ಪೂನಿಂದ ಹೋಲ್ ಮಾಡ್ಕೊಬೇಕು. ಈಗ ಇದಕ್ಕೆ ಪಿಜ್ಜಾ ಸಾಸನ್ನು ಹಾಕ್ಕೊಂಡಿದ್ದೀನಿ. ನಂತರ ಇಲ್ಲಿ ನಾನು ಮೊಜೆಲ್ಲ ಚೀಸನ್ನು ಹಾಕ್ಕೊಳ್ತಾ ಇದ್ದೀನಿ. ಪಿಜ್ಜಾಗೆ ಅಂತಲೇ ಬೇರೆ ಚೀಸ್ ಸಿಗುತ್ತೆ, ಅದನ್ನು ಹಾಕ್ಕೊಂಡ್ರೆ ಪಿಜ್ಜಾ ಚೆನ್ನಾಗಾಗೋದು. ಈಗ ಇದ್ರ ಮೇಲ್ಗಡೆ ಈರುಳ್ಳಿ ಹಾಗೆ ಕ್ಯಾಪ್ಸಿಕಮು, ಸ್ವೀಟ್ ಕಾರ್ನ್ ಎಲ್ಲ ಹಾಕ್ಕೊಂಡಿದ್ದೀನಿ. ನಿಮ್ಗೆ ಎಷ್ಟು ತರಕಾರಿಗಳು ಬೇಕು, ಯಾವ ರೀತಿಯಾಗಿ ಬೇಕು ಆ ರೀತಿಯಾಗಿ ನೀವು ಇದನ್ನು ಡೆಕೋರೇಟ್ ಮಾಡ್ಕೊಬೋದು. ನೆಕ್ಸ್ಟು ಫ್ರೈ ಮಾಡಿರುವಂತಹ ಪನ್ನೀರ್ನೆಲ್ಲ ಇಡ್ತಾ ಇದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಪನ್ನೀರ್ನೆಲ್ಲ ಹಾಕ್ಕೋಬೋದು. ನಾನಿಲ್ಲಿ ಪನ್ನೀರ್ನ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಕೊನೆಯದಾಗಿ ಮತ್ತೆ ಇದ್ರ ಮೇಲ್ಗಡೆ ಸ್ವಲ್ಪ ಮೊಜೆಲ್ಲ ಚೀಸನ್ನು ಸೇರಿಸ್ಕೋಬೇಕು. ಆ ಪಿಜ್ಜಾಗೆ ಚೀಸ್ ಎಷ್ಟು ಹಾಕಿದ್ರೂ ಸಹ ಚೆನ್ನಾಗಿರುತ್ತೆ, ಹಾಗಾಗಿ ಸ್ವಲ್ಪ ಚೀಸ್ನ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಈಗ ಪ್ರೀ ಹೀಟ್ ಆಗಿರುವಂಥ ಕಡಾಯಿ ಒಳಗಡೆ ಪಿಜ್ಜಾ ತಟ್ಟೆನ ಇಟ್ಟು ಇದನ್ನು ಏನಿಲ್ಲ ಅಂದರೂ 15 ನಿಮಿಷನಾದರೂ ನಾವು ಸ್ಟವ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೋಬೇಕು. ಇನ್ನೊಂದು ತಟ್ಟೆಲಿರೋದನ್ನು ನಾನು ಓವೆನಲ್ಲಿ ಇಡ್ತಾ ಇದ್ದೀನಿ. ಓವೆನಲ್ಲಿ ಇಡೋದಾದರೆ 200 ಸೆಲ್ಸಿಯಸ್ನ ಸೆಲೆಕ್ಟ್ ಮಾಡಿಕೊಂಡು ಆ 2 ಸೈಡ್ ರಾಡನ್ನು ಸೆಲೆಕ್ಟ್ ಮಾಡಿ 15 ನಿಮಿಷ ಬಿಡಬೇಕು. ಓವನ್ ಇದೆ ಅಂತ ಅನ್ನೋರು ಓವೆನಲ್ಲಿ ಮಾಡ್ಕೋಬೋದು, ಇಲ್ಲ ಅಂತ ಅಂದರೆ ಈ ರೀತಿ ಕಡಾಯಿಲಲ್ಲೂ ಸಹ ಮಾಡ್ಬೋದು. ನೋಡಿ, 15 ನಿಮಿಷ ಆದಮೇಲೆ ತೋರಿಸ್ತಾ ಇದ್ದೀನಿ ಆ ಪಿಜ್ಜಾ ಎಲ್ಲ ಯಾವ ರೀತಿಯಾಗಿ ಬಂದಿದೆ, ಚೀಸ್ ಎಲ್ಲ ಹೇಗೆ ಮೆಲ್ಟ್ ಆಗಿದೆ ಅಂತ. ಇದನ್ನು ಇವಾಗ ಡಿಮೋಲ್ಡ್ ಮಾಡ್ಕೊಬೇಕು. ಆ ದೋಸೆ ಎಲ್ಲ ತೆಗಿತೀವಲ್ಲ, ಅದರಲ್ಲಿ ಈ ರೀತಿಯಾಗಿ ಎತ್ತಿದ್ರೆ ಸಾಕು, ಈಸಿಯಾಗಿ ತಟ್ಟೆಯಿಂದ ಬಂದುಬಿಡುತ್ತೆ. ಅದು ಅಂಟ್ಕೋಬಾರ್ದು ಅಂತಲೇ ತಟ್ಟೆಗೆ ಚೆನ್ನಾಗಿ ಎಣ್ಣೆ ಹಚ್ಕೊಬೇಕು. ನೋಡಿ, ತಟ್ಟೆಗೆ ಸ್ವಲ್ಪನೂ ಸಹ ಅಂಟ್ಕೊಂಡಿಲ್ಲ. ಬಿಸಿ ಇರುವಾಗಲೇ ಮೇಲೆ ಸ್ವಲ್ಪ ಚಿಲ್ಲಿ ಫ್ಲೆಕ್ಸು ಹಾಗೆ ಆರಿಗೆನ ಹಾಕ್ಕೊಂಡಿದ್ದೀನಿ. ನೀವೇನು ಕಡಿಮೆ ಸಮಯದಲ್ಲಿ ಏನಾದರೂ ಬೇಯಿಸ್ಕೊಂಡ್ಬಿಟ್ರೆ ಆ ಕೆಳಗಡೆ ನಾವು ಪಿಜ್ಜಾ ಬೇಸ್ ಏನು ಮಾಡಿರ್ತೀವಿ ಅದು ಬೆಂದಿರೋದಿಲ್ಲ. ಹಾಗಾಗಿ ಮಿನಿಮಮ್ 15 ನಿಮಿಷ ಬೇಯಿಸ್ಕೊಳ್ಳೇಬೇಕು. ಇದನ್ನು ನೀವು ಮನೇಲಿ ಮಾಡಿದ್ದೀರಾ ಅಂತಂದರೆ ಖಂಡಿತವಾಗ್ಲೂ ಯಾರೂ ನಂಬಲ್ಲ, ಮಾಡಿದವರು ಕೂಡ ನಾನಿಷ್ಟು ಚೆನ್ನಾಗಿ ಮಾಡಿದ್ನ ಅನ್ನೋಷ್ಟು ರುಚಿಯಾಗಿರುತ್ತೆ. ಒಂದ್ಸಲ ನೀವು ಸಹ ನಿಮ್ಮ ಮನೇಲಿ ಈ ರೆಸಿಪಿನ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಮತ್ತಷ್ಟು ಈಸಿ ರೆಸಿಪಿಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್ ಎಲ್ಲರಿಗೂ ಸಹ ಶೇರ್ ಮಾಡಿ. ನಾಳೆ ಮತ್ತೆ ಹೊಸ ವಿಡಿಯೋ ಜೊತೆ ಸಿಗೋಣ. Thank you.